ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಈಗಾಗಲೇ ಚಂಪಾಷಷ್ಠಿಯ ಒಂದು ಪೂಜೆಯ ವಿಧಾನವನ್ನು ತಿಳಿಸಿಕೊಟ್ಟಿದ್ದೇನೆ. ಇವತ್ತು ನಾನು ನಿಮಗೆ ಪೂಜೆಯ ಒಂದು ಶುಭ ಸಮಯ ಜೊತೆಯಲ್ಲಿ ಒಂದು ಷಣ್ಮುಖ ದೀಪಾರಾಧನೆ ಬಗ್ಗೆ ಕೂಡ ಮಾಹಿತಿ ಕೊಡ್ತಾ ಇದ್ದೇನೆ. ಯಾಕಂದರೆ ನಾವು ಪೂಜೆ ಮಾಡಬೇಕು ಅಂತಂದರೆ ಒಳ್ಳೆಯ ಸಮಯವನ್ನು ನೋಡಿಕೊಂಡು ಪೂಜೆ ಮಾಡಿದಾಗ ನಮ್ಮ ಸಂಕಲ್ಪವು ಕೂಡ ಬೇಗನೆ ಈಡೇರ್ತಾ ಹೋಗುತ್ತದೆ. ಹಾಗೆ ಅದರ ಜೊತೆಲಿ ಸ್ವಲ್ಪ ಮಟ್ಟಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಬಗ್ಗೆನೂ ಕೂಡ ನಾವು ಹೆಚ್ಚಿನ ಮಟ್ಟದಲ್ಲಿ ವಿಚಾರಗಳನ್ನು ತಿಳಿದುಕೊಂಡು ನಾವು ದೀಪಾರಾಧನೆ ಮಾಡುವಂಥದ್ದಾಗಿರ್ಬೋದು, ಪೂಜೆ ಮಾಡುವಂಥದ್ದಾಗಿರ್ಬೋದು ಮಾಡಿದರೆ ತುಂಬಾ ಶುಭ ಫಲ ಸಿಗುವಂಥದ್ದು. ಹಾಗೆಯೇ ಈಗಾಗಲೇ ಹೇಳಿದಾಗೆ ಚಂಪಾಷಷ್ಠಿ ಅಂತ ಬಂದಾಗ ಅವತ್ತಿನ ದಿವಸ ಮಕ್ಕಳ ಕೈಯಲ್ಲಿ ಆದಷ್ಟು ದಾನವನ್ನು ಕೊಡಿಸಿ ತುಂಬಾ ಒಳ್ಳೆಯದಾಗ್ತಾ ಬರ್ತದೆ. ಈಗ ಬನ್ನಿ ನಾವು ಪೂಜೆಯ ವಿಧಾನವನ್ನು ತಿಳಿದುಕೊಳ್ಳೋಣಂತೆ. ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ಸ್ಕಂದ ಷಷ್ಠಿ ಅಥವಾ ಚಂಪಾಷಷ್ಠಿಯು ನಮಗೆ ಇರುವಂಥದ್ದು ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ಷಷ್ಠಿ ತಿಥಿಯು 25ನೇ ತಾರೀಕು ಮಂಗಳವಾರ ರಾತ್ರಿ 10:59 ಪ್ರಾರಂಭವಾಗಿರುವಂಥದ್ದು. 26ನೇ ತಾರೀಕು ಬುಧವಾರ ರಾತ್ರಿ 12:03 ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು 26ನೇ ತಾರೀಕು ಬುಧವಾರವೇ ಆಗಿರುತ್ತದೆ. ನೋಡಿ, ಮೊದಲು ನಾನು ನಿಮಗೆ ಈಗ ದೀಪಾರಾಧನೆ ಬಗ್ಗೆ ಮಾಹಿತಿ ಕೊಟ್ಬಿಡ್ತೇನೆ. ಈ ಷಣ್ಮುಖ ದೀಪಾರಾಧನೆ ಅಂದರೆ ಏನಪ್ಪ ಅನ್ನುವುದಾದರೆ, ಷಣ್ಮುಖ ಅಂದರೆ 6 ಮುಖಗಳಿರುವಂಥದ್ದು. ಸುಬ್ರಹ್ಮಣ್ಯ ಸ್ವಾಮಿಗೆ 6 ಮುಖಗಳಿರ್ತವೆ. ಹಾಗಾಗಿ ನಾವು ಸುಬ್ರಹ್ಮಣ್ಯ ಸ್ವಾಮಿಯ ಹೆಸರಿನಲ್ಲಿ ಒಂದು ಈ ಷಣ್ಮುಖ ದೀಪಾರಾಧನೆ ಮಾಡಬೇಕಾಗುತ್ತದೆ. ಒಂದು ಪೀಠದ ಸಿದ್ಧತೆ ಮಾಡಿಕೊಂಡು ಅದ್ರ ಮೇಲೆ ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ. ನೀವು ದೇವಸ್ಥಾನದಲ್ಲಿ ಹಚ್ಚುವುದಾದರೆ ಅಡಿಕೆ ಪ್ಲೇಟನ್ನೇ ಉಪಯೋಗಿಸ್ಕೋಬೋದು. ನಾನು ಮನೇಲಿ ಹಚ್ಚೋದನ್ನು ತಿಳಿಸ್ಕೊಡ್ತಾ ಇರೋದ್ರಿಂದ ಒಂದು ಹಿತ್ತಾಳೆ ಪ್ಲೇಟನ್ನು ತೆಗೆದುಕೊಂಡಿದ್ದೇನೆ. ನಿಮ್ಮ ಮನೇಲಿ ಯಾವ ಪ್ಲೇಟ್ ಇರುತ್ತೋ ಅದನ್ನು ತೆಗೆದುಕೊಳ್ಳಿ. ನಂತರದಲ್ಲಿ ಅದ್ರ ಮೇಲೆ ಅಕ್ಕಿಯನ್ನು ಹಾಕಿ, ಅಕ್ಕಿ ಅನ್ನಪೂರ್ಣೇಶ್ವರಿ ಅನುಗ್ರಹ ಕೊಡುವಂಥದ್ದು. ಹಾಗಾಗಿ ಆದಷ್ಟು ಅಕ್ಕಿಯನ್ನು ಬಳಸಿ ಅದರ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು 2 ವಿಳೆದೆಲೆ ತೆಗೆದುಕೊಳ್ಳಿ. ಹಾಗೆ ವಿಳೆದೆಲೆ ಮೇಲೆ ಕೂಡ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅದರ ಮೇಲೆ ನಾವು ಇದು 2 ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ. ಹಿತ್ತಾಳೆ ದೀಪನ ಉಪಯೋಗಿಸ್ಕೋಬೋದು, ಆದರೆ ನಾನು ಹೆಚ್ಚಾಗಿ ದೀಪಾರಾಧನೆ ಅಂತ ಬಂದಾಗ ಮಣ್ಣಿನ ದೀಪವನ್ನೇ ಉಪಯೋಗಿಸ್ಕೊಳ್ಳುವಂಥದ್ದು. ಹಾಗಾಗಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಮಣ್ಣಿನ ದೀಪವನ್ನು ತೆಗೆದುಕೊಂಡು ಅದಕ್ಕೆ ನಾವು ಶ್ರೀಗಂಧ, ಅರಿಶಿಣ, ಕುಂಕುಮವನ್ನೆಲ್ಲ ಹಚ್ಬಿಟ್ಟು ಸಿದ್ಧತೆ ಮಾಡ್ಕೋಬೇಕು. ಇನ್ನು ಹೂವು ಅಂತ ಬಂದಾಗ ಆ ಸಮಯದಲ್ಲಿ ನಿಮಗೆ ಯಾವ ಹೂವು ಸಿಗುತ್ತೋ ಅದೇ ಒಂದು ಹೂವನ್ನು ಇಟ್ಟು ದೀಪಾರಾಧನೆ ಮಾಡಿ. ಈ ದೀಪಾರಾಧನೆ ಮಾಡುವ ಸಂದರ್ಭದಲ್ಲಿ ನಾವು ಏನೆಲ್ಲ ವಿಚಾರಗಳು ತಿಳ್ಕೊಬೇಕಪ್ಪ ಅಂತಂದರೆ, ಯಾಕೆ ಸುಬ್ರಹ್ಮಣ್ಯ ಸ್ವಾಮಿ ವಿಶೇಷತೆ ಅಂತಂದರೆ, ನಮ್ಮ ಕೋರಿಕೆ ಯಾಕೆ ಕೂಡ ಈಡೇರ್ತದೆ ಅಂತ ಅನ್ನುವುದಾದರೆ, ಸುಬ್ರಹ್ಮಣ್ಯ ಸ್ವಾಮಿ ಏನಪ್ಪ ಅಂದರೆ ಶಿವನ ತೇಜಸ್ಸಿನಿಂದ ಸೃಷ್ಟಿಗೊಂಡವನೇ ಈ ಒಂದು ಸ್ಕಂದ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ಆಗಿರ್ತದೆ. ಸುಬ್ರಹ್ಮಣ್ಯ ಸ್ವಾಮಿ ಮತ್ತೊಂದು ಹೆಸರು ಸ್ಕಂದ ಆಗಿರ್ತದೆ. ಹಾಗೆಯೇ ಈ ಸುಬ್ರಹ್ಮಣ್ಯ ಸ್ವಾಮಿಗೆ 6 ಮುಖಗಳಿರ್ತವೆ. ಹಾಗೇನೆ 6 ರೀತಿಯ ಬಣ್ಣಗಳು ಕೂಡ ಇರ್ತದೆ. ಆ ಬಣ್ಣಗಳು ಯಾವುದಪ್ಪ ಅಂತಂದರೆ, ಹೆಸರುಗಳು ಅಂತ ಬಂದಾಗ ಷಣ್ಮುಖ, ಕಾರ್ತಿಕೇಯ, ಸ್ಕಂದ, ಸುಬ್ರಹ್ಮಣ್ಯ ಸ್ವಾಮಿ ಹೀಗೆ. ಹಾಗೇನೆ ಬಣ್ಣ ಅಂತ ಬಂದಾಗ ಬಿಳಿ, ಕಂದು, ಕೆಂಪು ಮತ್ತು ಚಿತ್ರವರ್ಣ ಜೊತೆಲಿ ಹಳದಿ ಮತ್ತು ಕಪ್ಪು, ಹೀಗೆ 6 ಬಣ್ಣಗಳು ಇರ್ತವೆ. ಹಾಗಾಗಿ ಈ ಷಷ್ಠಿಯಲ್ಲಿ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಸುಬ್ರಹ್ಮಣ್ಯ ಸ್ವಾಮಿ ಸರ್ಪದ ರೂಪದಲ್ಲಿ ನಮಗೆ ಕಾಣಿಸ್ಕೊಳ್ತಾರಂತೆ, ಬಂದು ಆಶೀರ್ವಾದ ಮಾಡ್ತಾರಂತೆ. ಹಾಗಾಗಿ ನಾವು ಷಷ್ಠಿಯ ದಿವಸ ನಾವು ವಿಶೇಷವಾಗಿ ಉಪವಾಸವಿದ್ದು ಈ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ನೋಡಿ, ದೀಪಾರಾಧನೆಗೆ ನಾನು ತುಪ್ಪವನ್ನಾದರೂ ನೀವು ಬಳಸಿ ಅಥವಾ ಕೊಕೊನೆಟ್ ಆಯಿಲ್ ಅನ್ನಾದರೂ ಬಳಸಿ, ಅಂದರೆ ಕೊಬ್ಬರಿ ಎಣ್ಣೆ ಬಳಸಿ ಇಲ್ಲ ಎಳ್ಳೆಣ್ಣೆ ಹಾಕಿ, ಆದಷ್ಟು ತುಪ್ಪವನ್ನೇ ಬಳಸಿ. ಯಾಕಂದರೆ ನಮ್ಮ ಒಂದು ಸಂಕಲ್ಪ ವಿಶೇಷವಾಗಿರುತ್ತದಲ್ಲ, ಬೇಗ ಈಡೇರಬೇಕು ಅಂತಂದರೆ ಸ್ವಲ್ಪ ಮಟ್ಟಿಗೆ ತುಪ್ಪವನ್ನು ಬಳಸಿ ನೀವು ದೀಪಾರಾಧನೆ ಮಾಡಿ. ಇನ್ನು ಬತ್ತಿ ಅಂತ ಬಂದಾಗ 6 ಬತ್ತಿಗಳನ್ನು ತೆಗೆದುಕೊಂಡು ಸುರುಳಿ ಆಕಾರದಲ್ಲಿ ಸುತ್ತಿ ಒಂದು ಬತ್ತಿಯನ್ನಾಗಿ ಮಾಡಿ ನಾವು 6 ಬತ್ತಿಯನ್ನು ಸಹ ನಾವು ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ಅದು ಒಂದು ಬತ್ತಿಯನ್ನಾಗಿ ಮಾಡಿ ನಾವು ದೀಪವನ್ನು ಹಚ್ಚಬೇಕಾಗುತ್ತದೆ. ಹಾಗೆ ದೀಪದಲ್ಲಿ ಸ್ವಲ್ಪ ಮಟ್ಟಿಗೆ ಅಕ್ಷತೆಯನ್ನು ಹಾಕಿ ನೀವು ನಿಮ್ಮ ಸಂಕಲ್ಪ ಕೇಳಿಕೊಂಡು ಅಕ್ಷತೆಯನ್ನು ಹಾಕಿ ದೀಪಾರಾಧನೆ ಮಾಡಬೇಕಾಗುತ್ತದೆ. ಈ ಒಂದು ದೀಪಾರಾಧನೆ ನೀವು ಷಷ್ಠಿಯಿಂದ ಪ್ರಾರಂಭ ಮಾಡಿ ಪ್ರತಿ ಮಂಗಳವಾರ ಮಂಗಳವಾರ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ಹೆಸರಿನಲ್ಲಿ ನೀವು ಹಚ್ತಾ ಬನ್ನಿ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದ ಆಗಿರ್ಬೋದು ಅಥವಾ ಮಕ್ಕಳಿಗೆ ಆಗುವಂಥ ಒಂದು ಬಾಲಗ್ರಹ ದೋಷ ಆಗಿರ್ಬೋದು, ನಿಮ್ಮ ಒಂದು ಆರ್ಥಿಕ ಸಂಕಷ್ಟಗಳಾಗಿರ್ಬೋದು, ಆಮೇಲೆ ಸಂತಾನಾಪೇಕ್ಷೆ ಉಳ್ಳವರು ವಿಶೇಷವಾಗಿ ನೀವು ಈ ಒಂದು ದೀಪಾರಾಧನೆ ಮಾಡ್ತಾ ಬನ್ನಿ. ನಿಮ್ಮ ಒಂದು ಸಂಕಲ್ಪ ಕೇಳಿಕೊಂಡು ಖಂಡಿತವಾಗ್ಲೂ ಬೇಗನೆ ಈಡೇರ್ತಾ ಹೋಗುತ್ತದೆ. ಆಮೇಲೆ ಷಷ್ಠಿ ಅಂತ ಬಂದಾಗ ತಿಂಗಳಿಗೆ 2 ಬಾರಿ ಷಷ್ಠಿ ಬರ್ತಾ ಹೋಗುತ್ತದೆ. ಹುಣ್ಣಿಮೆ ನಂತರದ 6 ದಿವಸದಲ್ಲಿ ಮತ್ತೆ ಒಂದು ಅಮಾವಾಸ್ಯೆ ನಂತರದ 6ನೇ ದಿವಸದಲ್ಲಿ ನಮಗೆ ಷಷ್ಠಿ ಬರ್ತದೆ. ಹಾಗಾಗಿ ಆ ಒಂದು ದಿವಸವನ್ನು ನೋಡಿಕೊಂಡು ನೀವು ಷಷ್ಠಿಯನ್ನು ಆಚರಣೆ ಮಾಡ್ಬೋದು. ಈಗ ನೋಡಿ, ಈ ದೀಪಾರಾಧನೆ ತುಂಬ ವಿಶೇಷವಾಗಿ ಮಾಡುವಂಥದ್ದು ಷಷ್ಠಿ ದಿವಸ ಆಚರಣೆ ಮಾಡಿ. ಹಾಗೆಯೇ ನಿಮಗೆ ಈಗ ನಾನು ಪೂಜೆಯ ಸಮಯವನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೇನೆ. ಯಾಕೆ ನಾವು ಸುಬ್ರಹ್ಮಣ್ಯ ಸ್ವಾಮಿಯಲ್ಲಿ ನಾವು ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೋಬೇಕು ಅನ್ನೋದಾದರೆ, ಸುಬ್ರಹ್ಮಣ್ಯ ಸ್ವಾಮಿ ಏನಪ್ಪ ಅಂತಂದರೆ ಅಗ್ನಿತತ್ವ, ಭೂತತ್ವ, ಜಲತತ್ವ, ಆಕಾಶ ತತ್ವ, ವಾಯುತತ್ವ, ಈ ರೀತಿ ಪಂಚಭೂತಗಳಲ್ಲಿ ಹುಟ್ಟಿರುವಂಥವರಾಗಿರೋದ್ರಿಂದ ಸುಬ್ರಹ್ಮಣ್ಯ ಸ್ವಾಮಿ ಹತ್ರ ನಾವು ನಮ್ಮ ಇದು ವಾತದೋಷ ಅಂದರೆ ಏನೇ ಒಂದು ಚರ್ಮದ ಒಂದು ಅಲರ್ಜಿ ಆಗಿರ್ಬೋದು, ಯಾವುದೇ ಒಂದು ಕಾರಣಕ್ಕಾದರೂ ನೀವು ಕೇಳ್ಕೊಂಡಾಗ ಈ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡಿದರೆ ಅದು ಬೇಗನೆ ನಿವಾರಣೆ ಆಗ್ತಾ ಹೋಗುತ್ತದೆ. ಈಗ ನೋಡಿ, ಪೂಜೆಯ ಸಮಯ ಅಂತ ಬಂದಾಗ ಇದು ಮಾರ್ಗಶಿರ ಮಾಸ ಆಗಿರೋದ್ರಿಂದ ನೀವು ಅರ್ಲಿ ಮಾರ್ನಿಂಗ್ಗೆ ಪೂಜೆ ಮಾಡ್ಕೊಳ್ತೀನಿ ಅನ್ನೋದಾದರೆ ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ 26ನೇ ತಾರೀಕು ಬುಧವಾರ ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ 4:43 5:33 ವಿಶೇಷ ಸಮಯ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬೋದು. ಹಾಗೆ ನಂತರದ ಸಮಯ ಬೆಳಿಗ್ಗೆ 7:55 10:02 ಆ ಒಂದು ಸಮಯದಲ್ಲೂ ಕೂಡ ನೀವು ಸುಬ್ರಹ್ಮಣ್ಯ ಸ್ವಾಮಿ ಪೂಜೆಯನ್ನು ಮಾಡ್ಕೋಬೋದು. ಅಂದರೆ ಮನೇಲೂ ಮಾಡಿಕೊಂಡು ದೇವಸ್ಥಾನಕ್ಕೂ ಹೋಗಿ ನೀವು ಪೂಜೆಯನ್ನು ಮಾಡ್ಕೊಂಡು ಬರ್ಬೋದು. ಹಾಗೆ ಮತ್ತೊಂದು ಸಮಯ ಅಂತಂದರೆ ಬೆಳಗ್ಗೆ 11:56 ಮಧ್ಯಾಹ್ನ 1:38 ಸಮಯವಿರುತ್ತದೆ. ಆದಷ್ಟು ಆ ಒಂದು ಸಮಯವನ್ನು ತಪ್ಪಿಸಿ, ಯಾಕಂದರೆ 10 ಗಂಟೆ ನಂತರದಲ್ಲಿ ನಾವು ಸ್ವಲ್ಪ ಪೂಜೆ ಮಾಡೋದು ಅಷ್ಟು ನಮಗೆ ಫಲ ಸಿಗೋದಿಲ್ಲ. ಹಾಗಾಗಿ ಆದಷ್ಟು ಬೇಗನೆ ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ಆದಷ್ಟು ಬೇಗ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ಅಭಿಜಿನ್ ಮುಹೂರ್ತ ಅಂತ ಬಂದಾಗ ಮಧ್ಯಾಹ್ನ 12:15 1:42 ಈ ಒಂದು ಸಮಯದಲ್ಲಿ ಪೂಜೆ ಅನ್ನೋದಕ್ಕಿಂತ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ವಿಶೇಷವಾಗಿ ಅಲಂಕಾರ ಮಾಡಿರ್ತಾರೆ, ಅಲ್ಲಿ ನೀವು ದೇವಸ್ಥಾನದ ಪೂಜೆ ಮಾಡ್ಕೊಂಡು ಬರೋದು ಈ ಒಂದು ಸಮಯದಲ್ಲಿ ಸೂಕ್ತವಾದದ್ದು. ಮನೆಯಲ್ಲಿ ಮಾಡೋದಾದರೆ ಆದಷ್ಟು ಬೆಳಗ್ಗೆ ನೀವು ಒಂದು 10 ಗಂಟೆ ಒಳಗೆ ಮಾಡಿಕೊಳ್ಳಿ. ಇನ್ನು ದೇವಸ್ಥಾನಕ್ಕೆ ಮಾತ್ರ ನಂತರದ ಸಮಯದಲ್ಲೂ ಕೂಡ ನೀವು ಮಾಡ್ಕೋಬಹುದು. ಈ ರೀತಿಯಾಗಿ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ನಾನು ತೋರಿಸಿರುವ ರೀತಿಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡಿಕೊಂಡು ದೀಪಾರಾಧನೆ ಮಾಡಿ. ಪ್ರತಿ ಮಂಗಳವಾರ ಮಂಗಳವಾರ ದೀಪಾರಾಧನೆ ಮಾಡ್ತಾ ಬನ್ನಿ, ಅಥವಾ ಷಷ್ಠಿಯಲ್ಲಿ ದೀಪಾರಾಧನೆ ಮಾಡ್ತಾ ಬನ್ನಿ. ಈ ಥರ ಪೂಜೆ ಮಾಡಿಕೊಂಡು ನಿಮ್ಗೆ ಖಂಡಿತವಾಗ್ಲೂ ನಿಮ್ಮ ಕೋರಿಕೆ ಈಡೇರ್ತದೆ. ಸೊ ಇವತ್ತು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.